Kaatera ಚಿತ್ರದ ನಾಯಕಿ ಮಾಲಾಶ್ರೀ ಪುತ್ರಿ ಆರಾಧನಾ ರಾಮ್ ವಯಸ್ಸೆಷ್ಟು? ದರ್ಶನ್ಗಿಂತ ಈಕೆ 24 ವರ್ಷ ಕಿರಿಯ ನಟಿ. ಇದರ ಇನ್ನಷ್ಟು ಮಾಹಿತಿ ಇಲ್ಲಿದೆ ನೋಡಿ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ kaatera ಸಿನಿಮಾದ ಕ್ರೇಜ್ ಸ್ಯಾಂಡಲ್ವುಡ್ ಸಿನಿ ಪ್ರೇಕ್ಷಕರಲ್ಲಿ ಹೆಚ್ಚಾಗಿದೆ. ನಿನ್ನೆ ಬಿಡುಗಡೆಯಾದ ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಈಗಾಗಲೇ 19 ಕೋಟಿ ರೂಪಾಯಿಗೂ ಹೆಚ್ಚು ಹಣ ಗಳಿಕೆ ಮಾಡಿದೆ. ಈ ಚಿತ್ರದಲ್ಲಿ ನಟಿಸಿರುವ ಮಾಲಾಶ್ರೀ ಪುತ್ರಿ ಆರಾಧನಾ ರಾಮ್ ನಟನೆಯು ಪ್ರೇಕ್ಷಕರು ಮೆಚ್ಚುಗೆಗೆ ಪಾತ್ರವಾಗಿದೆ. ಇದು ಆರಾಧನಾ ರಾಮ್ಗೆ ಮೊದಲ ಸಿನಿಮಾ. ಚೊಚ್ಚಲ ಸಿನಿಮಾದಲ್ಲಿಯೇ ದರ್ಶನ್ರಂತಹ ಪ್ರಮುಖ ನಟರ ಜೊತೆ ನಾಯಕಿಯಾಗಿ ನಟಿಸುವ ಅದೃಷ್ಟ ಪಡೆದಿದ್ದಾರೆ. ಇದೇ ಸಮಯದಲ್ಲಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ನೀಡಿರುವ ಮಾಲಾಶ್ರೀ ಪುತ್ರಿಯ ವಯಸ್ಸೆಷ್ಟು ಎಂಬ ಸಂದೇಹವು ಹಲವು ಜನರಲ್ಲಿದೆ. ಮಾಲಾಶ್ರೀ ಮಗಳು ಆರಾಧನಾ ರಾಮ್ ಜನ್ಮ ದಿನಾಂಕ ಮತ್ತು ವಯಸ್ಸು. ಇಂಟರ್ನೆಟ್ನಲ್ಲಿ ಲಭ್ಯವಿರುವ ಮಾಹಿತಿಯ ಪ್ರಕಾರ ಮಾಲಾಶ್ರೀ ಮಗಳು ಆರಾಧನಾ ರಾಮ್ ಅವರು ಫೆಬ್ರವರಿ 2, 2002ರಂದು ಜನಿಸಿದರು. ಅಂದರೆ ಈಗ ಇವರ ವಯಸ್ಸು 22 ನಡೆಯುತ್ತಿದೆ. ದರ್ಶನ್ ಅವರ 56ನೇ ಸಿನಿಮಾದಲ್ಲಿ ನಟಿಸುವ ಅವಕಾಶ ಪಡೆದುಕೊಂಡ ಇವರು ತನ್ನ ಮೊದಲ ಪ್ರಯತ್ನದಲ್ಲಿಯೇ ಗಮನ ಸೆಳೆಯುವಂತೆ ನಟಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ. ದರ್ಶನ್ ಅವರ ಜನ್ಮ ದಿನಾಂಕ ಮತ್ತು ವಯಸ್ಸು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೂಡ ಫೆಬ್ರವರಿ ತಿಂಗಳಿನಲ್ಲಿ ಜನಿಸಿದರು. ಇವರು ಫೆಬ್ರವರಿ 16, 1977ರಲ್ಲಿ ಜನಿಸಿದರು. ಅಂದರೆ ಈಗ ಇವರ ವಯಸ್ಸು 46 ವರ್ಷ. ಕನ್ನಡ ನಟ ಸುದೀಪ್ಗೆ ಈಗ 52 ವಯಸ್ಸು. ಕೆಜಿಎಫ್ ನಟ ಯಶ್ಗೆ 37 ವಯಸ್ಸು. ಶಿವರಾಜ್ ಕುಮಾರ್ಗೆ 61 ವರ್ಷ ವಯಸ್ಸು.